Hello friends, welcome to Ganiraji kitchen. ಇವತ್ತು ನಮ್ಮ ವಿಡಿಯೋದಲ್ಲಿ ಚಕೋತ ಸೊಪ್ಪಿನ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದನ್ನು ಪರ್ಪಕೀರೆ ಅಂತಲೂ ಕರೀತಾರೆ. ಸೊ ಹೇಗೆ ಮಾಡೋದು, ತುಂಬ ರುಚಿಕರವಾಗಿರುತ್ತೆ. ಹೇಗೆ ಮಾಡೋದು ಬನ್ನ ಬನ್ನಿ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಒಂದೆರಡು ಕಪ್ಪು ನಾನು ತೊಗರಿಬೇಳೆ ತಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕಿದ್ದೀನಿ. ಆಮೇಲೆ ಒಂದು ಮೂರು ಲೋಟ ನೀರನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಎರಡು ಕಟ್ಟು ಚಕ್ಕೋತೆ ಸೊಪ್ಪು ತೊಗೊಂಡಿರೋದು ಫ್ರೆಂಡ್ಸ್. ಸೊ ಅದಕ್ಕೆ ಎರಡು ಬೌಲ್ ತೊಗರಿಬೇಳೆ ಸಾಕು. ನೀವು ಎಷ್ಟು ತೊಗೊತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್ ಬೇಳೆ. ಇವಾಗ ಒಂದು ಕಟ್ಟು ತೊಗೊಂಡ್ರೆ ಒಂದು ಕಪ್ ತೊಗೊಳ್ಳಿ ಚಿಕ್ಕ ಕಪ್ಪಲ್ಲಿ. ಇವಾಗ ಒಂದು ಮೂರು ಲೋಟ ನೀರು ಹಾಕಿದ್ದೀನಿ. ನಂತರ ಒಂದು ಹತ್ತಲ್ಲು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಮತ್ತು ಇದರಲ್ಲಿ ಒಂದು ಎರಡು ಈರುಳ್ಳಿ, ದಪ್ಪ ಸೈಜದ್ದು ಎರಡು ಈರುಳ್ಳಿ ರಫಾಗಿ ಚಾಪ್ ಮಾಡಿ ಹಾಕಿದ್ದೀನಿ. ಮತ್ತು ಟೊಮೆಟೊ, ಇದು ನಾಟಿ ಟೊಮೆಟೊ, ಒಂದು ನಾಲ್ಕು ನಾಲ್ಕು ಟೊಮೆಟೊ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಒಂದು ಮೂರು ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ಹಾಗೆ ಕಟ್ ಮಾಡಿ ಹಾಕಿದ್ದೀನಿ ಉದ್ದುದ್ದಕ್ಕೆ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ ಜೀರಿಗೆ ಹಾಕಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿನದ ಪುಡಿ. ಇಷ್ಟೇ ಫ್ರೆಂಡ್ಸ್. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸಿದ ಮೇಲೆ ನಾವು ನೀಟಾಗಿ ಕಟ್ ಮಾಡಿ ವಾಶ್ ಮಾಡಿ ಇಟ್ಟಿರುವಂಥ ಚಕೋತ ಸೊಪ್ಪು, ಪರ್ಪುಕೀರೆ ಅಂತಲೂ ಕರೀತಾರೆ, ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಕುಕ್ಕರಲ್ಲಿ ನೀಟಾಗಿ ಎಲ್ಲ ಸೊಪ್ಪನ್ನು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಸಣ್ಣ ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ ಇದನ್ನ ನಾನು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಹೆಚ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಸೊಪ್ಪನ್ನು ಹಾಕೊಳ್ಳೋಣ ಅದರಲ್ಲೇ. ಕುಕ್ಕರಲ್ಲಿ ಹಾಕುವಾಗ ಜಾಸ್ತಿ ಇರೋ ಥರ ಕಾಣಿಸುತ್ತೆ, ಬೆಂದಮೇಲೆ ಅದು ಕಡಿಮೆ ಆಗಿಬಿಡುತ್ತೆ ಫ್ರೆಂಡ್ಸ್. ಸೊಪ್ಪು ನೀರು ಬಿಟ್ಟ ಮೇಲೆ ನೀಟಾಗಿ ಎಲ್ಲ ಸೊಪ್ಪನ್ನು ಹಾಕ್ಕೊಂಡ್ಬಿಡೋಣ. ಹಾಕಾಯಿತು. ಈಗ ಮುಚ್ಚಳ ಹಾಕಿ ಮುಚ್ಚಿಬಿಡೋಣ. ಕರೆಕ್ಟಾಗಿ ಒಂದು ನಾಲ್ಕು ವಿಸಿಲ್ ಬರೋವರೆಗೆ ವೆಯ್ಟ್ ಮಾಡೋಣ ಫ್ರೆಂಡ್ಸ್. ಕುಕ್ಕರನ್ನು ಮುಚ್ಚಾಯಿತು. ನಾಲ್ಕು ವಿಸಿಲ್ ಬರಲಿ, ವೆಯ್ಟ್ ಮಾಡೋಣ. ನಾಲ್ಕು ವಿಸಿಲ್ ಬಂದಾಯಿತು. ಈಗ ಓಪನ್ ಮಾಡಿ ನೋಡೋಣ ಕುಕ್ಕರನ್ನು. ನೋಡಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ವಿಸಿಲ್ ಫುಲ್ ಇಳೀಲಿ, ಇಲ್ಲಾಂದರೆ ಇದಾಗುತ್ತೆ. ಸೊ ಇವಾಗ ಓಪನ್ ಮಾಡಿ ಆಯಿತು. ನೋಡಿ, ನೀಟಾಗಿ ಸೊಪ್ಪು ಬೆಂದಿದೆ. ನಾವು ಹಾಕಿರುವಂಥ ಟೊಮೆಟೊ, ಈರುಳ್ಳಿ, ಬೇಳೆ ಎಲ್ಲನೂ ಬಂದಿದೆ. ಸ್ವಲ್ಪ ನೀರಿದೆ, ಈ ನೀರನ್ನು ತೆಗೆದ್ಬಿಡೋಣ. ಯಾಕಂದರೆ ಮ್ಯಾಶ್ ಮಾಡುವಾಗ ಕಂಪ್ಲೀಟಾಗಿ ಮ್ಯಾಶ್ ಆಗಲ್ಲ ನೀರಿದ್ದರೆ. ಇವಾಗ ಸ್ವಲ್ಪ ನೀರು ಇರೋ ನೀರನ್ನು ತೆಗೆದ್ಬಿಡೋಣ. ಈ ರೀತಿ ಒಂದು ಬೌಲ್ ಇಟ್ಕೊಂಡು ನೀರನ್ನು ತೆಗೆದ್ಬಿಡಿ. ನಾನು ಇದು ಮಿಕ್ಸಿಗೆಲ್ಲ ಹಾಕಲ್ಲ ಫ್ರೆಂಡ್ಸ್. ಮಿಕ್ಸಿಗೆ ಹಾಕಿದ್ರೆ ಟೇಸ್ಟ್ ಬರಲ್ಲ. ನೀವು ಮತ್ತೆಲ್ಲ ಹಾಕಿ ಇದು ಮಾಡಿಬಿಡಿ, ಮ್ಯಾಶ್ ಮಾಡಿ. ಆವಾಗಲೇ ತುಂಬಾ ರುಚಿ ಇರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ನೀರನ್ನು ತೆಗೆದ್ಬಿಡಿ.
ಸಾಕು. ಇವಾಗ ನೀರು ಬಂದಾಯಿತು ನೋಡಿ. ಈ ನೀರು ವೇಸ್ಟ್ ಮಾಡಬಾರ್ದು, ಮತ್ತೆ ಸೇರಿಸೋಣ ಅದು ಸೊಪ್ಪಿಗೆ. ಸಪ್ರೇಟಾಗಿ ಎತ್ತಿಡಿ ಇವಾಗ ಆ ನೀರನ್ನ. ಇವಾಗ ಇದನ್ನು ಮ್ಯಾಶರಲ್ಲಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶರ್ ಇದೆ, ಮ್ಯಾಶರಲ್ಲಿ ಮಾಡಿ. ಈ ಥರ ಮತ್ತಿಟ್ಟರೆ ಮತ್ತಿಂದನೇ ಮ್ಯಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ. ಬಿಸಿ ಇರುವಾಗನೇ ಮಾಡಿ, ಆರಿದ ಮೇಲೆ ಮಾಡಿದ್ರೆ ಅದು ಕಮ ನೀಟಾಗಿ ಮ್ಯಾಶ್ ಆಗಲ್ಲ ನೋಡಿ. ಕೈಯಿಂದನೇ ಹಿಂಗೆ ಹಿಂಗೆ ಮಾಡಿದ್ರೆ ಸಾಕು. ಚೆನ್ನಾಗಿ ಬೆಂದಿದೆಯಲ್ಲ, ಫುಲ್ ಕಂಪ್ಲೀಟಾಗಿ ಮ್ಯಾಶ್ ಆಗಬೇಕು. ಆವಾಗಲೇ ರುಚಿ ಇರುತ್ತೆ ಸೊಪ್ಪು ಸಾರು. ನೋಡಿ, ಇವಾಗ ಮ್ಯಾಶ್ ಮಾಡ್ಕೊಳ್ಳಿ ಈ ರೀತಿ. ತುಂಬಾ ರುಚಿ ರುಚಿ ಇರುತ್ತೆ. ಮ್ಯಾಶ್ ಮಾಡಾಯಿತು ಫ್ರೆಂಡ್ಸ್. ಇವಾಗ ನೀಟಾಗಿ ನೋಡಿ ಫುಲ್ಲು. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನೀಟಾಗಿ ಚೆನ್ನಾಗಿ ಆಗಿದೆ. ಈ ರೀತಿ ಇರಬೇಕು. ಈಗ ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಟಿದ್ದೀನಿ ಗ್ಯಾಸಲ್ಲಿ, ಅಗಲವಾಗಿರೋದು ಸಾರಿನ ಪಾತ್ರೆ. ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನನ್ನು ಆಯಿಲ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆಯಿಲ್ ಬಿಟ್ಕೊಳ್ಳೋಣ. ಈಗ ಒಂದು ಮೂರಿಂದ ಎರಡು ಟೇಬಲ್ ಸ್ಪೂನ್ ಇದೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನು ಸಾಸಿವೆ ಮತ್ತು ಉದ್ದಿನಬೇಳೆ ಫ್ರೆಂಡ್ಸ್ ಅದು ಹಾಕಿದ್ದೀನಿ. ಚೆನ್ನಾಗಿ ಚಟಪಟ ಅನ್ನಲಿ. ಚಟಪಟ ಅಂದಮೇಲೆ ಒಂದು ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆನೂ ಚೆನ್ನಾಗಿ ಫ್ರೈ ಆಗಬೇಕು. ಸಾಸಿವೆ ಜೀರಿಗೆ ಚೆನ್ನಾಗಿ ಎರಡು ಲೈಟಾಗಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಒಂದು ಐದು ಬೆಳ್ಳುಳ್ಳಿ ಹಾಕಿದ್ದೀನಿ. ಐದಿಂದ ಒಂದು ಆರು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ. ಬೆಳ್ಳುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು ಫ್ರೆಂಡ್ ಲೈಟಾಗಿ. ಆಮೇಲೆ ಒಂದು ಸ್ವಲ್ಪ ಕರಿ ಕರಿಬೇವು ಎಲೆನೂ ಹಾಕಿದ್ದೀನಿ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕು. ಒಂದು ಚಿಕ್ಕ ಈರುಳ್ಳಿ ಸಣ್ಣಗೆ ಹೆಚ್ಚಿರುವಂಥದ್ದು, ಎಲ್ಲ ಈರುಳ್ಳಿ ಇವಾಗ ಹಾಕಿದ್ದೀನಿ ನೀಟಾಗಿ. ಇದು ಆಮೇಲೆ ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಇದು ಖಾರ ಇದೆ ಸಣ್ಣದಿದು ಮೆಣಸಿನ್ಕಾಯಿ. ಇವಾಗ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಸ್ವಲ್ಪ ಖಾರವಾಗಿರಲಿ ಅಂತಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಳೋಣ ಫ್ಲೇವರ್ಗೆ. ಇವಾಗೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀಟಾಗಿ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಫ್ರೈ ಮಾಡಬೇಕು. ಆವಾಗಲೇ ಸೊಪ್ಪು ಸಾರಿಗೆ ತುಂಬಾ ರುಚಿ ಬರುತ್ತೆ ಫ್ರೆಂಡ್ಸ್. ಯಾವಾಗಲೂ ನೀವು ಸೊಪ್ಪು ಸಾರು ಮಾಡುವಾಗ ಈ ರೀತಿಯಾಗಿ ಒಗ್ಗರಣೆ ಹಾಕಿ ಮಾಡಿ ಫ್ರೆಂಡ್ಸ್, ತುಂಬಾ ತುಂಬ ರುಚಿಯಾಗಿರುತ್ತೆ. ಮುದ್ದೆ ಜೊತೆ ಮತ್ತು ಅನ್ನದ ಜೊತೆ ತಿನ್ನೋಕ್ಕಂತೂ ತುಂಬ ತುಂಬ ರುಚಿ ಇರುತ್ತೆ. ಇವಾಗ ನೋಡಿ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗೋಯ್ತು. ಇವಾಗ ಕುಕ್ಕರಲ್ಲಿರುವಂಥ ಸೊಪ್ಪು ಸಾ ಸೊಪ್ಪನ್ನು ಮಿಕ್ಸ್ ಮಾಡ್ಕೊಂಡು ಬಿಡೋಣ ಪಾತ್ರೆಗೆ ಒಗ್ಗರಣೆಯಲ್ಲಿ. ನೋಡಿ ಒಗ್ಗರಣೆ ಹಾಕಾಯ್ತು. ಇವಾಗ ಇವಾಗ ನೀರು ಆ ನೀರು ಎತ್ತಿಟ್ಟಿದ್ದೀವಲ್ಲ ಆ ನೀರನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ನೀರನ್ನೆಲ್ಲ ಹಾಕೋಕೆ ಹೋಗ್ಬಿಡಿ, ಸೊಪ್ಪು ಸಾರಿಗೆ ರುಚಿ ಹೊಟ್ಟೋಗುತ್ತೆ. ಗಟ್ಟಿಯಾಗಿರಬೇಕು ಸೊಪ್ಪು ಸಾರು, ಆಗಲೇ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನಾನು ಇದರಲ್ಲಿ ಎಕ್ಸ್ಟ್ರಾ ನೀರು ಯಾವುದೇ ಕಾರಣಕ್ಕೂ ಹಾಕಿಲ್ಲ.
ಬೇಳೆ ಬೇಯಿಸುವಾಗ ಎಷ್ಟು ನೀರು ಹಾಕಿದ್ನೋ ಅಷ್ಟೇ ನೀರು ಇರೋದು ಫ್ರೆಂಡ್ಸ್. ಇನ್ನು ಯಾವುದೇ ಎಕ್ಸ್ಟ್ರಾ ನೀರು ನಾನು ಸೇರಿಸಿಲ್ಲ. ಚೆನ್ನಾಗಿ ಗಟ್ಟಿಯಾಗಿದೆ ಸೊಪ್ಪು ಸಾರು. ಈ ರೀತಿ ಇದ್ರೇ ತುಂಬಾ ರುಚಿ ಇರುತ್ತೆ ಫ್ರೆಂಡ್ಸ್. ನೀವು ಇದೇ ರೀತಿ ಮಾಡಿ ನೋಡಿ. ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲ ತುಂಬ ರುಚಿಯಾಗಿರುತ್ತೆ. ಖಂಡಿತವಾಗಿ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you friends.